ನಿವೇಶನ ರಹಿತ ಹಾಗೂ ಪಡಿತರ ಚೀಟಿ ಇರುವ ಎಲ್ಲ ಅರ್ಹ ಫಲಾನುಭವಿಗಳಿಗೆ ನಿವೇಶನ ನೀಡಲಾಗುವುದು, ಯಾರೂ ಆತಂಕಕ್ಕೆ ಒಳಗಾಗುವುದು ಬೇಡ ಎಂದು ತಹಶೀಲ್ದಾರ್ ರೆಹಾನ್ ಪಾಷಾ ಹೇಳಿದ್ದಾರೆ. ತಾಲೂಕಿನ ಗಂಜಿಗುಂಟೆ ಗ್ರಾಮದಲ್ಲಿ ನಿವೇಶನಗಳ ಹಂಚಿಕೆಗಾಗಿ ಶಾಂತಿ ಸಭೆ ಹಾಗೂ ಫಲಾನುಭವಿಗಳ ಸಭೆಯಲ್ಲಿ ಭಾಗವಹಿಸಿ ಮಾತನಾಡಿದರು. ಗ್ರಾಮೀಣ ಪ್ರದೇಶದಲ್ಲಿ ಅರ್ಹ ಫಲಾನುಭವಿಗಳಿಗೆ ನಿವೇಶನ ನೀಡಲು ಕುಟುಂಬದ ದಾಖಲಾತಿಗಳು ಅಗತ್ಯ. ಆದ್ದರಿಂದ ಸಂಪೂರ್ಣವಾಗಿ ದಾಖಲಾತಿಗಳನ್ನು ನೀಡಿ ನಿವೇಶನ ಪಡೆದುಕೊಳ್ಳಿ. ಈಗಾಗಲೇ ಗಂಜಿಗುಂಟೆ ಗ್ರಾಮದಲ್ಲಿ ನಿಗದಿಪಡಿಸಿದ ಎರಡ್ ಸಾವಿರದ ಹದಿನೇಳು ಹದಿನೆಂಟರಲ್ಲಿ ಸುಮಾರು ಐದು ಎಕರೆ ಆಶ್ರಯ ಯೋಜನೆ ನಿವೇಶನ ಹಂಚಿಕೆಗಾಗಿ ನಿಗದಿಪಡಿಸಿದ ಜಾಗವಿದೆ. ಅದರಲ್ಲಿ ಅರ್ಜಿ ಸಲ್ಲಿಸಿದ ಸುಮಾರು ನೂರ ಹದಿನೈದು ನಿವೇಶನಗಳ ಫಲಾನುಭವಿಗಳ ಪಟ್ಟಿಯಲ್ಲಿ ದಾಖಲಾತಿಗಳ ಪರಿಶೀಲನೆ ಅರ್ಹ ನೈಜ ಫಲಾನುಭವಿಗಳ ಪಟ್ಟಿಯಲ್ಲಿ ಕೇವಲ ನಲವತ್ನಾಲ್ಕು ಫಲಾನುಭವಿಗಳು ಮಾತ್ರ ಅರ್ಹತೆಯಲ್ಲಿ ದಾಖಲಾತಿಗಳನ್ನು ಸಲ್ಲಿಸಿದ್ದಾರೆ. ಇನ್ನು ಉಳಿದ ಅರ್ಹ ಫಲಾನುಭವಿಗಳು ಇದ್ದಾರೆ, ದಾಖಲಾತಿಗಳು ನೀಡಿ ನಿವೇಶನ ನೀಡಲಾಗುವುದು ಎಂದು ತಿಳಿಸಿದ್ದಾರೆ. ಇನ್ನು ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿ ಇಒ ಎಚ್ ಶಶಿಧರ್ ಮಾತನಾಡಿ, ಗ್ರಾಮದಲ್ಲಿ ದ್ವೇಷ ಅಸೂಯೆ ಬಿಡಿ, ಗ್ರಾಮದಲ್ಲಿ ಸಾಮರಸ್ಯ ಜೀವನ ನಡೆಸಿ. ಒಂದು ಕುಟುಂಬಕ್ಕೆ ಒಂದು ನಿವೇಶನ ನಿಗದಿ ಮಾಡಲಾಗಿದೆ. ನಿರ್ಗತಿಕರಿಗೆ, ನಿವೇಶನ ರಹಿತರಿಗೆ ಸರ್ಕಾರದಿಂದ ನಿವೇಶನ ನೀಡುವ ಮಹತ್ವ ಯೋಜನೆ ಇದಾಗಿದೆ. ಆದ್ದರಿಂದ ಮೂಲ ದಾಖಲಾತಿಗಳನ್ನು ನೀಡಿ ಸರ್ಕಾರದಿಂದ ನಿವೇಶನ ಪಡೆದುಕೊಳ್ಳಿ ಎಂದಿದ್ದಾರೆ.
ಜಮೀನಲ್ಲಿ ಮತ್ತೆ ಏನು ನಿವೇಶನ ರಹಿತರಿದ್ದೀರೋ ಅವರಿಗೆಲ್ಲರಿಗೂ ನಿವೇಶನ ಕೊಡೋದ್ರ ಬಗ್ಗೆ ಈ ಮುಂಚೆನೂ ಬಹಳ ಸತಿ ಬಂದು ಹೋಗಿದ್ವಿ ನಾವು.
ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯ ಬಿಪಿ ಪ್ರಕಾಶ್ ಮಾತನಾಡಿ, ಗ್ರಾಮದಲ್ಲಿ ಹೊರಗಡೆಯಿಂದ ಬಂದವರು, ಗ್ರಾಮದಲ್ಲಿ ಇದ್ದವರು ಎಂಬ ತಾರತಮ್ಯ ಸರ್ಕಾರಕ್ಕೆ ಇಲ್ಲ.
ತಮ್ಮ ಹಳ್ಳಿಗೆ ಒಂದು ನಾಲ್ಕೈದು ಸತಿ ಬಂದು ಹೋಗಿದ್ವಿ ನಾವು. ವಿಷಯ ಏನಾಗಿದೆ, ಯಾರ್ಯಾರಿಗೆ ನಿವೇಶನ ಇಲ್ಲ ಅವರಿಗೆಲ್ಲ ನಿವೇಶನ ಕೊಡಬೇಕು ಅನ್ನೋ ಉದ್ದೇಶದಿಂದ ಇವತ್ತು ನಾವೆಲ್ಲ ಬಂದಿದ್ದೀವಿ ಇಲ್ಲಿಗೆ.
ಆದ್ದರಿಂದ ಅರ್ಹ ಫಲಾನುಭವಿಗಳು ಅರ್ಜಿ ಪಡೆದು ನಿವೇಶನ ಪಡೆಯಿರಿ. ಗ್ರಾಮ ಸಭೆಯಲ್ಲಿ ನಿಗದಿಪಡಿಸಿದ ನಿವೇಶನಗಳ ಹೊರತುಪಡಿಸಿ ತದನಂತರ ಇನ್ನು ಉಳಿದ ಎಲ್ಲ ಅರ್ಹ ಫಲಾನುಭವಿಗಳಿಗೂ ನಿವೇಶನ ನೀಡಲಾಗುತ್ತದೆ ಎಂದಿದ್ದಾರೆ.
ಯುವ ಸಾಹೇಬರು ಬಂದಿದ್ದಾರೆ. ಎಲ್ಲರೂ ಬಂದಿರೋದು ಉದ್ದೇಶ ಒಂದೇ, ಯಾರಿಗೆ ವಸತಿ ರಹಿತರು ಇದ್ದೀರೋ ಅವರಿಗೆಲ್ಲ ವಸತಿ ಕಲ್ಪಿಸ್ಕೊಡ್ಬೇಕು ಅಂತಾನೆ ಬಂದಿದ್ದೀವಿ ನಾವು ಇಲ್ಲಿಗೆ.
ಗ್ರಾಮದ ರಂಗಪ್ಪ, ಮಹಲಿಂಗಪ್ಪ, ನಿಜಲಿಂಗಪ್ಪ, ಇಂದ್ರೇಶ್, ದ್ಯಾಮೇಶ್ ಮಾತನಾಡಿ, ಸರ್ಕಾರಿ ಗೋಮಾಳ ಸರ್ವೆ ಮಾಡಿ ಖಾಲಿ ಮಾಡಿಸಿ ನಂತರ ನಿವೇಶನ ಮಾಡಿ.
ಈಗ ಇದರಲ್ಲಿ ತಮ್ಮ ಸಾಹೇಬರು ನೋಟ್ ಮಾಡ್ಕೊಂಡು ಬಂದಿದ್ದಾರೆ, ಅದೇನಿದೆ ಅಂತ ಕೇಳ್ತಾರೆ ತಮ್ಗೆ.
ಸರ್ಕಾರಿ ಗೋಮಾಳದಲ್ಲಿ ದಿನದಿಂದ ದಿನಕ್ಕೆ ಅಕ್ರಮ ಮನೆಗಳು ನಿರ್ಮಾಣವಾಗುತ್ತಿವೆ.
ಇದ್ರ ಮೇಲೆ ತಮ್ದೇನಾದ್ರೂ ಅಹವಾಲಿದ್ರು ಹೋದ್ರೆ ತಾವು ಕೊಡ್ಬೋದು.
ನಿವೇಶನ, ಸ್ಮಶಾನ ಸೇರಿದಂತೆ ಇನ್ನು ಎಂಟು ಎಕರೆ ಭೂಮಿ ಪತ್ತೆ ಮಾಡಿ ಲಿಡ್ಕರ್ಗೆ ಬರೆದು ಸುಮಾರು ಏಳು ವರ್ಷಗಳು ಕಳೆದಿವೆ ಎಂದು ಅಧಿಕಾರಿಗಳಿಗೆ ಒತ್ತಾಯಿಸಿದ್ದಾರೆ.
ಬಂದಿರೋ ಉದ್ದೇಶ ಒಂದೇ, ಒಳ್ಳೆ ಉದ್ದೇಶಕ್ಕೆ ಬಂದಿದ್ದೀವಿ. ಆದಷ್ಟು ಬೇಗ ಇದನ್ನ ಸಾಲ್ವ್ ಮಾಡಬೇಕು ಅನ್ನೋ ಉದ್ದೇಶದಿಂದನೇ ಇಲ್ಲಿಗೆ ಬಂದಿದ್ದೀವಿ.
ಇಒ ಶಶಿಧರ್ ಮಾತನಾಡಿ, ಯಾರು ಗೊಂದಲಕ್ಕೆ ಒಳಗಾಗಬೇಡಿ, ನಿಮಗೆ ನಿವೇಶನ ಕೊಡಲು ಬಂದಿದ್ದೇವೆ.
ಮುಂದೆ ತಮ್ಮ ನಾವು ಮಾತಾಡಿದೀವಿ, ಮುಂದೆ ಏನಾದ್ರು ತಮಗೆ ಕೇಳಿದ ಮೇಲೆ ತಮ್ದು ಏನಾದ್ರು ಅಹವಾಲಿತ್ತು ಅಂದ್ರೆ ತಾವು ಹೇಳ್ಬೋದು.
ಫಲಾನುಭವಿಗಳಿಗೆ ಆಶ್ರಯಕ್ಕೆ ಭೂಮಿ ಮಂಜೂರಾತಿ ನೀಡುತ್ತೇವೆ.
ಎಲ್ಲ ಕೂತ್ಕೊಂಡು ಮೀಟಿಂಗ್ ಎಲ್ಲ ಮಾಡಿದ್ವಿ.
ನಂತರ ಮನೆ ಮಂಜೂರಾತಿಗಾಗಿ ಲಿಡ್ಕರ್ ಸಂಸ್ಥೆಗೆ ಮನೆಗಳ ನಿರ್ಮಾಣಕ್ಕೆ ಮಂಜೂರಾತಿ ಶಿಫಾರಸು ಮಾಡುತ್ತೇವೆ ಎಂದು ತಿಳಿಸಿದ್ದಾರೆ.
ಏನಿಲ್ಲಿಗೆ ರೀಸರ್ವೆ ನಂಬರ್ ನೂರ ಐದರಲ್ಲಿ ಐದು ಎಕರೆ ಆಶ್ರಯ ನಿವೇಶನಕ್ಕೆ ಏನು ಸ್ಯಾಂಕ್ಷನ್ ಆಗಿತ್ತು, ಅದರಲ್ಲಿ ನಿವೇಶನವನ್ನು ಕೊಡಬೇಕು ಅಂತಕ್ಕಂಥದ್ದು ನಮ್ಮದು ಉದ್ದೇಶ ಇತ್ತು.
ದ್ಯಾಮೇಶಿ ಕಾನೂನು ಎಷ್ಟೇ ಇದ್ರೂ ಗ್ರಾಮದಲ್ಲಿ ಅದು ಬರುವುದಿಲ್ಲ. ಒಂದೇ ಕುಟುಂಬದಲ್ಲಿ ಮೂರು ಕುಟುಂಬಗಳಿದ್ರೂ ಒಬ್ಬರ ಹೆಸರಿಗೆ ಇರುತ್ತದೆ.
ಅದಕ್ಕೆ ನಾವು ಗ್ರಾಮ ಪಂಚಾಯತಿನಲ್ಲಿ ಒಂದು ಪ್ರಕಟಣೆಯನ್ನು ಹೊರಡಿಸಿದ್ವಿ.
ಉಳಿದ ಇಬ್ಬರು ನಿವೇಶನ ವಂಚಿತರಾಗುತ್ತಾರೆ. ಗ್ರಾಮದಲ್ಲಿ ನಿಗದಿಪಡಿಸಿದ ನಿವೇಶನಗಳಲ್ಲಿ ಈಗಾಗಲೇ ಮನೆ ಅಥವಾ ಖಾತೆ ಇದ್ದವರಿಗೆ ಮತ್ತೊಂದು ನಿವೇಶನ ಪಡೆಯಲು ಮನೆ ಕಟ್ಟಿ ಅತಿಕ್ರಮ ಮಾಡಿದ್ದಾರೆ.
ಪ್ರಕಟಣೆಯನ್ನು ಹೊರಡಿಸಿ ನಿಮಗೆ ಅಗತ್ಯ ದಾಖಲೆಗಳೊಂದಿಗೆ ಅರ್ಜಿಯನ್ನು ಸಲ್ಲಿಸಿ ಅಂತ ಹೇಳಿ ನಮ್ಮೆಲ್ಲರಿಗೂ ಕೂಡ ಸುಮಾರು ಒಂದು ಮೂರು ತಿಂಗಳು ಕಾಲಾವಕಾಶವನ್ನು ಕೊಟ್ಟಿದ್ದೀವಿ.
ಅಂತಹವರ ವಿರುದ್ಧ ಕಾನೂನು ಕ್ರಮ ಜರುಗಿಸಿ ಎಂದು ಸಾರ್ವಜನಿಕರು ಒತ್ತಾಯಿಸಿದ್ದಾರೆ.
ಅದರಲ್ಲಿ ಒಟ್ಟು ಈ ಗ್ರಾಮದಲ್ಲಿ ಇನ್ನೂರ ಹದಿನಾಲ್ಕು ಅರ್ಜಿಗಳು ಸ್ವೀಕಾರ ಆದವು.
ಸರ್ಕಾರದಿಂದ ನಿವೇಶನ ಪಡೆಯಲು ಕುಟುಂಬದ ಮೂಲ ದಾಖಲಾತಿಗಳು, ರೇಷನ್ ಕಾರ್ಡ್ ಕಡ್ಡಾಯ ಎನ್ನುತ್ತಾರೆ ಅಧಿಕಾರಿಗಳು.
ಇನ್ನೂರ ಹದಿನಾಲ್ಕು ಅರ್ಜಿಗಳನ್ನು ಸ್ವೀಕಾರ ಆದಮೇಲೆ ನಮ್ಮದು ಏನು ಕಂಡೀಷನ್ ಏನಿದೆ ನಮ್ಮದು ಸರ್ಕಾರದ್ದು, ಯಾರಿಗೆ ವಾಸಯೋಗ್ಯ ಮನೆ ಇದೆ ಅವರಿಗೆ ನಿವೇಶನವನ್ನು ಕೊಡಲಿಕ್ಕೆ ಬರೋದು.
ಆದರೆ ರೇಷನ್ ಕಾರ್ಡ್ ಹೊಸದಾಗಿ ಬಿಟ್ಟಿಲ್ಲ. ಆದ್ದರಿಂದ ರೇಷನ್ ಕಾರ್ಡ್ ಎಲ್ಲಿಂದ ತಂದುಕೊಡಲಿ? ಆದ್ದರಿಂದ ಕಾನೂನು ಬಿಟ್ಟು ಮಾನವೀಯತೆ ತೋರಬೇಕು ಅಧಿಕಾರಿಗಳೆಂದು ಗ್ರಾಮದ ಸಾರ್ವಜನಿಕರು ಒತ್ತಾಯಿಸಿದ್ದಾರೆ. ಸಭೆಯಲ್ಲಿ ಠಾಣಾಧಿಕಾರಿ ಕೆ ಕುಮಾರ್, ಕಂದಾಯ ನಿರೀಕ್ಷಕ ತಿಪ್ಪೇಸ್ವಾಮಿ, ಗ್ರಾಮ ಲೆಕ್ಕಿಗ ಕೇಶವಾಚಾರಿ, ಪಿಡಿಒ ದೇವೇಂದ್ರಪ್ಪ, ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಜಯಲಕ್ಷ್ಮಿ, ಸಂಸದರು ಇತರರು ಹಾಜರಿದ್ದರು.
ಗ್ರಾಮ ಪಂಚಾಯತಿನಲ್ಲಿ ಯಾರಿಗೆ ಖಾತೆ ಇದೆ ಆಲ್ರೆಡಿ ಅವರಿಗೆ ಕೊಡೋದಕ್ಕೆ ಬರೋದು. ಆದಾಯದ ಮಿತಿ ಒಂದು ಲಕ್ಷದ ಇಪ್ಪತ್ತು ಸಾವಿರ ಮೀರಿರೋರಿಗೆ ಅವ್ರಿಗೂ ಕೂಡ ಕೊಡೋದಿಕ್ಕೆ ಬರೋದಿಲ್ಲ, ಸರ್ಕಾರಿ ನೌಕರಿಯಲ್ಲಿರೋರಿಗೆ ಕೊಡೋದಿಕ್ಕೆ ಬರೋದಿಲ್ಲ. ಈ ಥರ ಎಲ್ಲ ಕಂಡೀಷನ್ ಇದ್ದಿದ್ರಿಂದ ಆ ಒಂದು ಮಾನದಂಡಗಳ ಆಧಾರದ ಮೇಲೆ ನಮ್ಮ ಗ್ರಾಮ ಪಂಚಾಯತಿನಲ್ಲಿ ಸಲ್ಲಿಕೆಯಾದ ಎಲ್ಲ ಅರ್ಜಿಗಳನ್ನು ಪರಿಶೀಲನೆಯನ್ನು ಮಾಡಿದ್ದಾರೆ. ಪರಿಶೀಲನೆಯನ್ನು ಮಾಡಿ ನಿಮಗೆ ಕಳೆದ ತಿಂಗಳು ಎಷ್ಟು ಹದಿನೆಂಟನಪ್ಪ ಹಾಂ ಹದಿನೆಂಟನೇ ತಾರೀಕು ತಮ್ಮೆಲ್ಲರ ಸಮ್ಮುಖದಲ್ಲಿ ಗ್ರಾಮ ಸಭೆಯನ್ನು ಮಾಡಿದ್ದಾರೆ. ಗ್ರಾಮ ಸಭೆಯನ್ನು ಮಾಡಿದಾಗ ತಾವೇ ಎಲ್ಲರೂ ನಿಮ್ಮ ಸಮ್ಮುಖದಲ್ಲಿ ನಲವತ್ನಾಲ್ಕು ಜನ ಫಲಾನುಭವಿಗಳನ್ನು ಆಯ್ಕೆ ಮಾಡಿದ್ವಿ. ಇದು ಸರಿನಾ? ಇದು ನಿಮ್ಮೆದುರಿಗೆ ತಾನೇ ಆಗಿದ್ದು?
ಇಲ್ಲ ಸರ್, ನಾವೆದ್ದು ಬೇಡ ಅಂತ ವಾಪಸ್ ಹೋಗಿದ್ವಿ.
ಯಾರು?
ನಾವು ನಾವು ಅದನ್ನ ಅದನ್ನ ಎರಡು ಸಾರಿನೂ ಗ್ರಾಮ ಗ್ರಾಮ ಸಭೆನ ನಾವು ಬೇಡ ಅಂತ ಹೇಳಿ, ಯಾಕೆ ಬೇಡ ಅಂದ್ವಿ ಅಂದ್ರೆ
ಎರಡು ಸಾರಿ ಗ್ರಾಮ ಸಭೆ ಅಲೋ ಮಾಡಿಲ್ಲ ನಾವು. ಬೇರೆಯವರೆಲ್ಲ ಮಾಡಿರ್ಬೋದು, ನಾವು ಅಲೋ ಮಾಡಿಲ್ಲ. ಅದು ಎರಡು ಸಾರಿ ರಿಜೆಕ್ಟ್ ಮಾಡಿದ್ವಿ ನಾವು.
ಹ್ಮ್
ರಿಜೆಕ್ಟ್ ಮಾಡಿದ್ವಿ. ನಾವು ಗ್ರಾಮ ಸಭೆಯಲ್ಲಿ ನಾವು ಯಾರೂ ಸೈನ್ ಹಾಕಿಲ್ಲ.
ಹ್ಮ್
ಅವ್ರ ಪಾಡಿಗೆ ಅವ್ರು ಬಂದು ಅದೇ ಹೋದ್ರು.
ಪ್ರತಿಯೊಬ್ಬರು ಇಲ್ಲಿ ನೋಡಿ, ನಾವು ಬಂದಿದ್ದೀವಿ, ಹೋಗಿದ್ವಿ, ನಾವು ಯಾವುದೇ ಕಾರಣಕ್ಕೂ ಸೈನ್ ಹಾಕಿಲ್ಲ.
ನಾವು ಅಲೋ ಮಾಡಿಲ್ಲ,
ನಾವು ಆ ಗ್ರಾಮ ಸಭೆ ಯಾಕೆ ಬೇಡ ಅಂದ್ವಿ
ಹಾ,
ಒಪ್ಪಿಲ್ಲ ಅದು.
ಅಂದ್ರೆ,
ಗ್ರಾಮ ಸಭೆ ಆಗಿದೆ. ನೀವು
ಇಲ್ಲ ಸರ್, ನಾವು ಸೈನ್ ಇಲ್ಲ ಸರ್, ನಾವು ಎದ್ದೋಗಿದ್ವಿ.
ಮಾಡಿದಾರೆ ಅದು ಬಿಡ್ರಿ.
ವಿಡಿಯೋ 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 ನೋಡ್ರಿ, ಅವರೇ ಅವರೇ ವಿಡಿಯೋ ನೋಡ್ರಿ, ನಾವು ಎದ್ದೋಗಿದ್ವಿ, ಅಲ್ಲಿ ಕುಂತಿಲ್ಲ ನಾವು,
ನಾವು ಗುಂಪುಲಾಗಿ ಎದ್ದೋಗಿದ್ವಿ.
ಹ್ಮ್ ಏನ್ ಕಾರಣಕ್ಕೆ ಎದ್ದೋದ್ರಿ?
ಎದ್ದು ವಾಪಸ್ ಹೊರಗೆ ಹೋಗಿದ್ವಿ. ಏನು ಕಾರಣಕ್ಕೆ ಹೋದ್ವಿ ಅಂದ್ರೆ, ಅವತ್ತು ತಾಸಿ ತಾಲೂಕು ಕಚೇರಿ ಮುಂದೆ ಧರಣಿ ಮಾಡಿದ್ವಿ.
ಹಾ ಹ್ಮ್
ನಿಮಗೆ ಸಪ್ರೇಟ್ ಮೂರು ಎಕರೆ ಮಂಜೂರು ಮಾಡಿಕೊಡ್ತೀವಿ ಅಂತ ಒಂದು ಆಶ್ವಾಸನೆ ಕೊಟ್ಟರು.
ಓಕೆ.
ಆಮೇಲೆ ಏನಾದರು ನೋಡಪ್ಪ, ನಿಮ್ಮ ಏನೇ ಕುಂದು ಕೊರತೆ ಇರಲಿ, ಅಲ್ಲಿ ಯಾವುದೇ ಕಾರಣಕ್ಕೂ ಏನೂ ಅಲ್ಲಿ ಸೋಮವಾರದ ನೂರ ಐದು ಸರ್ವೆ ನಂಬರಲ್ಲಿ ಯಾವುದೇ ಅಕ್ರಮ ಆದರೂ ನಾವು ಬಂದು ತಡಿತೀವಿ ಅಂತ ಹೇಳಿದ್ವಿ.
ಹ್ಮ್
ನಾವು ಅದನ್ನು ತಹಸೀಲ್ದಾರ್ ಸಾಹೇಬ್ರಿದ್ದಾರೆ, ಡಿ ಸಿ ಸಾಹೇಬ್ರಿಗೆ ಎಲ್ಲರಿಗೂ ಪ್ರತಿಯೊಬ್ಬರಿಗೂ ಮನವಿ ಕೊಟ್ಟಿದ್ವಿ. ನೀವು ನಾವು ಧರಣಿ ಮಾಡಿದ ನಂತರ ಹತ್ತು ಮನೆ ಕಟ್ಟಿದ್ರು ಅಲ್ಲ, ಪರಿಶೀಲನೆ ಮಾಡಿ.
ಹ್ಮ್ ಹ್ಮ್
ಅಂದರೆ ನೀವು ಹೇಳಿದ್ದು ಓಕೆ, ಯಾಕಂದರೆ ಖಾತೆದಾರ ಕಟ್ಟಿರೋರಿಗೆ ಕೂಡ ಈಗ ಆಲ್ರೆಡಿ ಅಲ್ಲಿರೋರು ಮತ್ತೆ ಹಾಂ ಅಲ್ಲ
ಅಂಥವ್ರಿಗೆ ಯಾರಿಗೂ ಕೊಟ್ಟಿಲ್ಲಲ್ಲ, ಅಂಥವ್ರಿಗೆ ಯಾರಿಗೂ ಕೊಟ್ಟಿಲ್ಲಲ್ಲ.
ಇದಾವಲ್ಲ, ಕಟ್ಟಿರವ್ ಇದಾವಲ್ಲ, ಕಟ್ಟಿರವ್ ಇದಾವಲ್ಲ.
ಸ್ವಾಮಿ, ಅದನ್ನ ಅಲ್ಲಲ್ಲ, ಒಂದು ನಿಮಿಷ ಅಲ್ಲ ನೋಡಿ, ಇದನ್ನು ಮಾತ್ರ ನೀಟಾಗಿ ಪರಿಗಣಿಸ್ರಿ.
ಹಾ ಹ್ಮ್
ಯಾಕಂದರೆ ತಹಸೀಲ್ದಾರ್ ಸಾಹೇಬ್ರಿದ್ದಾರೆ, ನೀವಿದ್ದೀರಾ, ಹಿರಿಯರು ಎಲ್ಲರೂ ಇದ್ದೀರ.
ಹ್ಮ್
ನಾವು ಜಿಲ್ಲಾಡಳಿತಕ್ಕೆ ಕೊಟ್ಟಿದ್ವಿ, ಕಮಿಷನ್ರಿಗೂ ಕೊಟ್ಟಿದ್ವಿ, ಪ್ರತಿಯೊಬ್ಬರಿಗೂ ಕೊಟ್ಟಿದ್ವಿ.
ಹ್ಮ್ ಹ್ಮ್ ಓಕೆ.
ನಮಗೆ ನಾವೇನು ಹೇಳೋದು, ಈಗ ಆ ಐದು ಎಕರೆ ಅಲರ್ಟ್ ಆಗಿರೋದು ಬಿಟ್ಟು ಮತ್ತೆ ಎಂಟು ಎಕರೆ ಐತೆ.
ಹ್ಮ್
ಆ ಎಂಟು ಎಕರೆ ಎಲ್ಲೇ ಐತೆ ಅಂತ ನಮಗೆ ಅದು ಬೇಕು.
ಹ್ಮ್
ಎಂಟು ಎಕರೆ ಮತ್ತೆ ಮುಂದಂತ ಮುಂದೆ ಹುಟ್ಟಂಥ ಪೀಳಿಗೆಗಾಗಲಿ ಸರ್ಕಾರದ ಯಾವುದೇ ಕಟ್ಟಡ ಮಾಡೋಕ್ಕಾಗಲಿ ಜಾಗ ಇರಲ್ಲ.
ಹ್ಮ್ ಹ್ಮ್
ಆ ಥರ ನಿರ್ಮಾಣ ಆಗ್ತೈತೆ. ಇದನ್ನ ಯಾಕೆ ತಡೆದಿಲ್ಲ ಅಂತ ನಮ್ಮ ನಮ್ಮ
ನಮಗ್ ಕೊಡಕ್ ಇಷ್ಟೊಂದು ಪರಿಶೀಲನೆ ಮಾಡ್ತಾರಲ್ಲ, ಇದು ಇದನ್ನ ಯಾರು ಕೇಳಲ್ಲ.
ಇದಕ್ಕೆ ಯಾಕೆ ಎರಡೆರಡು ಇರೋರಿಗೆ ಈಗ ಅಲ್ಲಿ ಬರ್ರಿ, ಈಗ ಆಲ್ರೆಡಿ ಈಗ ಕಟ್ಟಿರೋರಿಗೆ ಏ
ಇದು ಸರ್ಕಾರಕ್ಕೆ ಇದಕ್ಕೆ ಜವಾಬ್ದಾರಿ ಇಲ್ವಾ?
ಅವ್ರದ್ದು ಒಂದ್ ಪ್ರಶ್ನೆ ಮಾಹಿತಿಗಾಗಿ ಅವ್ರು
ಕಟ್ಟಿದಾರೆ ಬಿಡ್ರಿ, ಅವ್ರ ಮನೆ ಲೀಸ್ಟ್ ಮಾಡ್ರಿ ಅಂತ ಹೇಳಿದ್ರು.
ಬರೀ ಆಶ್ವಾಸನೆ ಹೇಳ್ತಾರ.
ಕೇಳ್ತಾರೆ ಸರ್. ಅವ್ರು ಒಂದು
ಇದನ್ನ ಇಲ್ಲಿ ನೋಡಿ,
ಅಲ್ಲ, ಒಬ್ಬೊಬ್ರೆ ಮಾತಾಡಿ, ಒಬ್ಬೊಬ್ರೆ ಮಾತಾಡಿ.
ಇದು ಅವರು ಮಾಹಿತಿಗಾಗಿ ಏನ್ ಕೇಳ್ತಾರೆ, ಇಲ್ಲಿ ತಲೆಗಿರೋದು ಎಲ್ಲರಿಗೂ ಒಂದು ಮಾಹಿತಿ ಬೇಕಾಗಿರ್ತಕ್ಕಂಥದ್ದು ಇಷ್ಟೇ ಸರ್.
ಹಾ
ಒಂದು ಈಗ ನೀವು ಈ ಒಂದು ಕೊಡ್ಬೇಕು ಅಂತ ಮಾಡಿದ್ಮೇಲೆ ಆ ಖಾತೆ ಇರ್ತಕ್ಕಂಥವ್ರಿಗೆ ಮಾತ್ರ ಸೈಟು ಅಂತಕ್ಕಂಥ ಕಾನೂನು ಈ ಸೈಟ್ಗೆ ಬಂದ ಮೇಲೆ ಬಂತು ಅಥವಾ ಮುಂದೆ ಪಂಚಾಯತಿ ವ್ಯಾಪ್ತಿನಲ್ಲಿ ಇದಿತ್ತು?
ಹಾ ಹ್ಮ್ ಹ್ಮ್
ಮತ್ ಇದ್ದಾಗ ಪಂಚಾಯತಿ ವ್ಯಾಪ್ತಿನಲ್ಲಿ ಇದ್ದಾಗ ಹೊಸ್ತ ಕಟ್ತಕ್ಕಂತ ಮನೆಗಳಿಗೆ ಅವ್ರು ಪರ್ಮಿಷನ್ ಕೊಟ್ಕಂತ ಬಂದ್ರಲ್ಲ ಅವತ್ತು ಏನ್ ಮತ್ತೀಗ ಆಲ್ರೆಡಿ ನಮ್ಮ ನಿವೇಶನ ನಮ್ಮ ಖಾತೆಗೆ ನಿಮ್ಮ ನೋಟಿಸ್ ಪ್ರಕಾರ ಈ ಖಾತೆ ನಮ್ದೈತೆ. ಯಾವುದು ಎಂಬತ್ತೈದು ಖಾತೆಯಲ್ಲಿ ನಮ್ಗೆ ಯೋಗ್ಯವಾದ ಮನೆ ಐತೆ, ನಾವಿಲ್ಲಿ ವಾಸ ಮಾಡ್ತಾ ಇದೀವಿ. ಸರಿ ಸರ್, ಓಕೆ, ನಮ್ದು ರಿಜೆಕ್ಟ್ ಮಾಡಿ. ನಿಮಗೆ ನಿವೇಶನ ಇಲ್ಲಿ ಊರಲ್ಲಿ ಇದ್ದೂ ಇನ್ನೂ ಒಂದು ನೀವು ನಿಮ್ಮ ಮನೆ ಕಟ್ಟತಕ್ಕಂತ ಕಾರ್ಯಕ್ರಮಕ್ಕೆ ಕೈ ಹಾಕಿದಾಗ ಪಂಚಾಯತಿ ಪರ್ಮಿಷನ್ ಇಲ್ಲದೆ ಏನ್ ಮಾಡಕ್ ಬರಲ್ಲ,
ಮಾಡಬಾರ್ದು, ತಪ್ಪದು.
ಮತ್ತೆ ಆ ತಪ್ಪಿಗೆ ಪನಿಷ್ಮೆಂಟ್
ಅದನ್ನು ಮಾಡೋಣ. ಅದಕ್ಕೆ ನಾನು ಹೇಳ್ತಿರೋದು, ಒಂದ್ ನಿಮಿಷ ನಾನು ಹೇಳೋದು ಕೇಳ್ಕೊಳ್ಳಿ. ಈಗ ಅಕ್ರಮವಾಗಿ ಯಾರ್ಯಾರಲ್ಲಿ ಮನೆ ಕಟ್ಟಿದ್ದಾರೆ ಅದಕ್ಕೂ ಕೂಡ ಅದನ್ನು ನಾವು ಸಪ್ರೇಟ್ ಲಿಸ್ಟ್ ಮಾಡ್ಕೊಂಡಿದ್ವಿ. ಅವ್ರಿಗೆ ಯಾರಿಗೂ ಕೂಡ ನಾವು ಸಕ್ರಮ ಮಾಡೋದಕ್ಕೆ ಹೋಗ್ತಿಲ್ಲ, ಅದನ್ನ ತಾವೆಲ್ಲ ಗಮನಿಸ್ಬೇಕು. ಅಲ್ಲಿ ಹದಿನೇಳು ಮನೆಗಳನ್ನು ಅಕ್ರಮವಾಗಿ ಕಟ್ಕೊಂಡಿದ್ದಾರೆ, ಅವನ್ನು ಕೂಡ ನಾವು ಸಪ್ರೇಟ್ ಪಟ್ಟಿ ಮಾಡ್ಕೊಂಡಿದ್ವಿ. ಅವ್ರನ್ನ ಯಾವನು ಕೂಡ ಸಕ್ರಮ ಮಾಡೋದಕ್ಕೆ ಹೋಗ್ತಿಲ್ಲ.
ಕೇಳಿ ಸರ್, ನಾನು ಹೇಳೋದು ಫಸ್ಟ್ ನಾವು ಕುಲ್ಲ ಮಾಡಿ ಮುಂದೆ ಬೇರೆ ಕೂಡ ವ್ಯವಸ್ಥೆ ಮಾಡಿ. ಇನ್ನೂ ವರ್ಷ ಆಗ್ಲಿ, ಇನ್ನೂ ವರ್ಷ ಆಗ್ಲಿ, ಅದು ಎಲ್ಲ ಕುಲ್ಲ ಮಾಡ್ರಿ, ಆಮೇಲೆ ಇಲ್ದರಿಗೆ ಕೊಟ್ಕೊಂಬರ್ರಿ.
ಇಪ್ಪತ್ತು ಹನ್ನೆರಡು
ಆಮೇಲೆ ಮುಂದಿನ ಕತೆ.
ಹನ್ನೊಂದು ಇಪ್ಪತ್ಮೂರು ಇದು ಒಂದು ಖಾತೆ ಅಂತಂದು ಹೇಳ್ಬಿಟ್ಟು ಅವ್ರಿಗೆ ಜಾಗ ಇಲ್ಲ ಅಂತ ಕೊಟ್ಟಾರೆ.
ಒಂದು ರೋಡ್ ಇಲ್ಲ,
ಒಬ್ಬೊಬ್ರು
ಬದುಕಿದಂತ ಜೀವನ. ಈ ಮನೆಯನ್ನು ಬರೀ ವಾಲಂಟಿಯರ್ ನೋಡ್ಕೊಂಡ್ ಬರೋಣ.
ಅಲ್ಲ ಸರ್, ತಡೆಯಲೇ.
ಆಯ್ತು,
ಇಲ್ಲ ಇಲ್ಲ, ಇಲ್ಲ. ಒಂದು ಮನೆ ಇದೆ, ಖಾತೆ ಇದೆ.
ಇಬ್ರು ಮೂರು ಜನ ಭಾಗ ಆಗಿದ್ದೀರೋ ಇರ್ಬೋದು, ಅದಕ್ಕೆ ಅದು ಅಳತೆ ಕಡಿಮೆ ಆಗಿರ್ಬೋದು. ಆದರೆ ನನಗೆ ಒಂದು ಕುಟುಂಬ ಅಂತ ನಾನು ಕನ್ಸಿಡರ್ ಮಾಡಬೇಕು ಅಂದ್ರೆ ನನಗೆ ಅಗತ್ಯ ದಾಖಲೆಗಳು. ಇದೇ ರೇಷನ್ ಕಾರ್ಡ್ ಇಟ್ಕೊಂಡು ನಾವು ಒಂದೇ ಮನೆಯಲ್ಲಿ ಮೂರ್ನಾಲ್ಕು ಕುಟುಂಬ ಇದ್ದೀವಿ ಅಂತಂದ್ರೆ ನಾನು ಹೆಂಗ್ ಒಪ್ಕೊಳಕ್ಕಾಗುತ್ತೆ?
ಒಂದಿಲ್ಲ ಸರ್, ಅವ್ರು ಆನೆ ಅದೇ ಸೈಟು ಅವ್ರದ್ದೇ ಇರೋದು. ಅಷ್ಟು ಜಾಗ ಅದು ಒಪ್ಪಿಗೆನಾ ನಿಮ್ಗೆ ಸರ್ಕಾರ ಬಂದು?
ಯಾವ್ದು?
ಅರವತ್ತಡಿ ಬೇರೆ
ಹೋಗೋದು ಅಷ್ಟರೊಳಗೆ ನಿಮ್ಗೆ ಏನನ್ನ ತೊಂದರೆ ಆಗ್ತದೆ ವಿನ ಅಷ್ಟು ಬಿಟ್ರೆ ಅವ್ರಿಗೆ ಕೂಡ ನೀವು ನಿಲ್ಸೋಣ ಅನ್ನೋದು ಏನು ಇರಲ್ಲ. ನಿಮ್ಮ ಯಾವನ್ನ ಕ್ಯಾನ್ಸಲ್ ಆಗಿದಾವಂದ್ರೆ ನಿಂತಿರ್ತವೆ ಅಂದ್ರೆ ಕ್ಯಾನ್ಸಲ್ ಆದ್ರೆ ಮತ್ತ್ ನಾಳೆ ಕೊಡಕ್ ಬರಲ್ಲ ಅಂತಂದೇನಲ್ಲ. ನೀವು ನಾಳೆ ಹೋಗಿ ರೇಷನ್ ಕಾರ್ಡ್ ಹಂಗೆಲ್ಲ ಸಪ್ರೇಟ್ ತಗೊಂಬರ್ರಿ, ಅಲ್ಲಿ ಮಾಡ್ಕೊಡ್ತಾರೆ.
ಏನಾಯ್ತು ಗೊತ್ತಾ, ನೀವು ಹೇಳಿರತಕ್ಕಂತ ಮಾಹಿತಿ ಎಲ್ಲ ತಲೆಗೂ ಇದೆ, ಅರ್ಥನೂ ಆಗುತ್ತೆ, ಜನಗಳಿಗೆ ಇದೆಲ್ಲ ಗೊತ್ತೈತೆ, ಅರ್ಥ ಆಗ್ತೈತೆ ಸರ್. ಒಂದು ಏನಾಗ್ತೈತೆ, ಇದು ಅರ್ಥ ಆಗ್ತೈತೆ ಜನಗಳಿಗೆ, ಯಾರಿಗೂ ಇದೇನು ಅರ್ಥ ಆಗ್ಲಿಕ್ಕಿಲ್ಲ. ಬಟ್ ಇಲ್ಲಿ ಏನಾಗಿದೆ ಅಂದ್ರೆ ಈಗ ನಾವು ಅದನ್ನೆಲ್ಲ ಸರಿಪಡಿಸ್ಕೊಂಡು ಬರೋ ವರ್ಷತ್ತಿಗೆ ಅಲ್ಲಿ ನಮ್ಗೆ ಏನಿರಲ್ಲ, ಖಾಲಿ ಆಗುತ್ತೆ ಅಂತಕ್ಕಂಥದ್ದು ಒಂದು ತಲೆ ತುಂಬ್ಕೊಂಡಿದೆ.
ಒಂದು ಮನೆಗೆ
ಇದನ್ನ ಅರ್ಥ ಮಾಡ್ಕೊಳ್ಳಿ.
ಹನ್ನೊಂದು ಹನ್ನೆರಡು ಇಪ್ಪತ್ತೊಂದು ಹದಿನೆಂಟು ಐತೆ ಮನೆ. ಈಗ ನೀವು ಬೇಕಾದ್ರೆ ನೋಡಿ, ಮೊನ್ನೆ ಕಂದಾಯ ಕಟ್ಟ್ರಿ ಏಳೇಳು ಸಾವಿರ ಬಂದದ್ದು, ಅದು ನಮ್ಮ ಅಪ್ಪನ ಹೆಸರಿಗೆ ಐತೆ.
ಮಾಡೋದು ಮಾಡ್ತೀವಿ ಮಾಡ್ತೀವಿ ಮಾಡೋದೇ ಬೇಡ, ಹಂಗೆ ಹೇಳ್ಕೊ.
ಕುರಿ ಮೇಕೆ ಬೇಯ್ತಾ.
ಅಲ್ಲಪ್ಪ, ನೀವು ಈರಮ್ಮ ಆಯ್ತು, ಈರಮ್ಮ.
ಒಬ್ಬೊಬ್ಬರೇ ಮಾತಾಡ್ರಿ.
ಯಾರು ಕಟ್ಕಡೆ ಕೇಳಿದ್ದಲ್ಲ ನಿಮಗೆ?
ನಮ್ಮ ತಾತ ಉಳಿಸಿ ಗೋಮಾಳ ಅಂತ, ನಮ್ಮ ತಾತನ ಉಳಿಸಿ ನಾನು ಹೇಳ್ತೀನಿ ಬೇಕಾದ್ರೆ.
ಅಲ್ಲಮ್ಮ, ಆಗ ಅವ್ರು ಕೇಳ್ತಿಲ್ವಾ ಈಗ?
ಯಾರ್ ಕೇಳ್ತಾರೆ ಪಂಚಾಯತ್? ಈಗ ಹದಿನೈದು ವರ್ಷ ಇಪ್ಪತ್ತು ವರ್ಷ ಮಾಡ್ತಾನೆ ಇರ್ತಾವ, ಮಾಡಂಗಿಲ್ಲ ಬಿಡಂಗಿಲ್ಲ ಅವು.
ಅಯ್ಯಮ್ಮ,
ಅವರು ಶೆಡ್ ಹಾಕಿದ್ರು ಸರ್ ಅಲ್ಲಿ.
ಯಾಕಿತ್ರಿ ಅಂತ ಕೇಳ್ತಾ ಇದ್ದೆ.
ಶೆಡ್ ಯಾವತ್ತು ಕಿತ್ತಾಕಿ ಸರ್, ನಾವು ಊರಾಗೆ ಇಲ್ಲ, ಎಲ್ಲೆಲ್ಲ ಹೋಗಿದ್ವಿ. ನಾವು ಹಳೆ ಹುಡುಗರು ಸಣ್ಣ ಹುಡುಗರು ಕಿತ್ತಾಕಿ.
ಎಂ ಮಾರಕ್ಕ ರಮೇಶ. ತಡೆಯಮ್ಮ, ನೀವು ಅವತ್ತಿನ ದಿನ ಹೇಳ್ಬೇಕಲ್ಲಿ ನನಗೆ ಒಡಕಿಂದ ತಾನೇ ಅವತ್ತು ನಿಮ್ಮನ್ನ. ಸಣ್ಣ ನಿಂಗಪ್ಪ ನಿಂಗ ನಿಂಗಪ್ಪ ಸಣ್ಣ ನಿಂಗಮ್ಮ ನಿಂಗಪ್ಪ, ಮಹಾಲಕ್ಷ್ಮಿ ಕೆಂಚಪ್ಪ, ಲಕ್ಷ್ಮಿ ನಿಜ್ಲಿಂಗಪ್ಪ, ನಾಗೇಶ ಚಿದಾನಂದಪ್ಪ, ಪದ್ಮಾವತಿ ಮಹಾಂತೇಶ, ಪಾಪಮ್ಮ ತಿಪ್ಪೇಸ್ವಾಮಿ, ಲತಮ್ಮ ನಿಂಗಪ್ಪ.
ನೀರೆಲ್ಲ ಸುಮ್ಮನೆ, ನೀರು ಸುಮ್ಮನೆ ಇರಲ್ಲ, ಮಾತಾಡೋರ್ಗು ಬಿಡೋದಿಲ್ಲ.
ನೀವು ಎಲ್ಲ ಸಹಕಾರ ಕೊಟ್ರೆ ಎಲ್ಲ ಆಗ್ತವೆ ಇನ್ ಟೈಮಲ್ಲಿ. ನೀವೇನು ಮಾಡ್ತೀರಿ? ಅವನಿಗೆ ಕೊಟ್ರೆ ನಿಮಗಾಗಲ್ಲ, ನಿಮಗೆ ಕೊಟ್ರೆ ಅವನಿಗಾಗಲ್ಲ. ನೀವು ಮಾಡಿದ್ದು ಅವ್ರು ಅಬ್ಜೆಕ್ಷನ್ ಮಾಡ್ತಾರೆ, ಅವ್ರು ಮಾಡಿದ್ದು ನೀವು ಅಬ್ಜೆಕ್ಷನ್ ಮಾಡ್ತೀರಿ. ಹೆಂಗಾಗ್ತವೆ ಮತ್ತೆ? ನಾವೇನ್ ಮಾಡ್ಬೇಕು ಅಧಿಕಾರಿಗಳು? ನಾವೇ ನಾನು ಸೈಟ್ ತಗೊಂಡು ಹೋಗಿ ಬಂದಿಲ್ಲ, ನಂದು ಯಾವುದೋ ಬೇರೆ ಊರು, ನಿಮಗೆ ಸೈಟ್ ಕೊಡೋಕ್ಕೆ ಬಂದಿರೋದು. ಅದು ನೀವು ಸಹಕಾರ ಕೊಡ್ಬೇಕಷ್ಟೇ. ನಾನೇನಿದ್ರು ಕಾನೂನು ಹೇಳ್ತೀನಿ ಅಷ್ಟೇ. ಕಾನೂನಲ್ಲಿ ಈ ಥರ ಇದೆ, ಅದ್ರ ವ್ಯಾಪ್ತಿನಲ್ಲಿ ಬಂದರೆ ಕೊಡ್ತೀವಿ, ಇಲ್ಲಾಂದರೆ ಕೊಡಲ್ಲ ಅಂತ ಹೇಳ್ತೀವಿ. ಅದನ್ನ ರೆಡಿ ಮಾಡ್ಕೋಬೇಕಾ? ಹೇಳ್ತೀರಿ ಶೆಟ್ ಕಿತ್ರಿ ಶೆಟ್ ಕಿತ್ರಿ ಅಂತೇಳಿ. ಆಯಿತು, ಡಾಕ್ಯುಮೆಂಟ್ ಕೊಡಿ, ಕೊಡ್ತೀವಿ, ಈಗಲೂ ಕೊಡ್ತೀವಿ ಅಂತ ಹೇಳ್ತಿದ್ದೀವಲ್ಲ. ಏನು ಕೊಟ್ಟಿದ್ದೀರಿ ಡಾಕ್ಯುಮೆಂಟು?
ಅರ್ಜಿ ಹಾಕಂತ ಹೇಳಿದ್ರು, ಅರ್ಜಿ ಹಾಕಿದಾರೆ ಸರ್.
ನೀವು ಕೊಟ್ಟಿದ್ರೆ ಹಂಗಾಗಲ್ಲಮ್ಮ, ನಿಮ್ದು ಖಾತೆ ಇದ್ರೆ ಬರಲ್ಲ. ಊರೊಳಗಡೆ ಮನೆ ಇದೆಯಾ, ಸೈಟ್ ಇದೆಯಾ, ಬರಲ್ಲ.
ಇದ್ರೆ ಕೊಡಮ್ಮ, ಇದ್ರೆ ಕೊಡಿ ಅಂದ್ರಲ್ಲ.
ಹದಿನೆಂಟನೇ ತಾರೀಕು ಗ್ರಾಮ ಸಭೆ ನಡೆದಿತ್ತು. ಅದರಲ್ಲಿ ನಲವತ್ನಾಲ್ಕು ಜನ ಸೆಲೆಕ್ಟ್ ಆಗಿದ್ರು. ಇನ್ನು ಹದಿನೇಳು ಜನಕ್ಕೆ ನೀವೇ ಗ್ರಾಮಸ್ಥರು ಆಕ್ಷೇಪಣೆ ಮಾಡಿದ್ದೀರಿ. ಅವರನ್ನ ಈಗ ಹೆಸರುಗಳನ್ನ ಹೇಳ್ತೀನಿ, ಅವರಿಗೆ ಕೊಡಬೇಕೋ ಬೇಡವೋ ನೀವು ಹೇಳ್ಬೇಕು ಈಗ, ಯಾಕಂದ್ರೆ ಎಲ್ಲರೂ ಇದ್ದೀರಿ, ಗೊತ್ತಾಯ್ತಾ? ಅವತ್ತೇನೋ ನೀವು ಅವರು ಬೇರೆ ಊರವರು ಅಲ್ಲಿಂದ ಬಂದು ಇಲ್ಲಿದ್ದಾರೆ ಕೊಡಬೇಡ್ರಿ ಅಂತೇಳಿ
ಹೇಳದ್ ಕೇಳ, ಯಾವನು ಯಾವನು ನಡೋದು ಅವ್ರ ಹೆಸರು ಹೇಳ್ತಾರೆ, ಕೊಡ್ಬೇಕಾ ಬೇಡ ಅಂತ ನೀವೇ ಹೇಳ್ರಿ ಅಂತ ಹೇಳ್ತೀರಿ ಅದು.
ಮಾರಕ್ಕ ರಮೇಶ.
ಏ ಮುಂದೆ ಬರ್ರಮ್ಮ, ಆ ಕಡೆಯಿಂದ ಮುಂದೆ ಬರ್ರಿ.